ಇವತ್ತ ನನ್ನ ತೇಜಿ ಮೇಲೆ ನೀ ಹತ್ತಿದೆ ಅಂದ್ರೆ ಅಳಗಾಲಾಗಿ ಹೋಗ್ತೇಳಿ ಹೇಳಿಬಿಟ್ಟ ಖರೆ ತೇಜಿಗೆ ಹೇಳ್ತಾನ.
ಕಂಗಲಿಂಗ ಮುತ್ಯ ಏನತ್ತ?
ಚಂಪಿ ಅವ ಕುತ್ರ ಕುಂದ್ರಲ ಖರೆ, ನೀ ಅವನಿಗೆ ಕೊಡ್ಸ್ಕೊಂಡೆ ಅಂದ್ರೆ ಇವತ್ತು ನೀನು ನನಗೆ ಬೇಡ ಬಿಟ್ಟು ಬಿಟ್ಟಾನ.
ಹೌದು ಹೌದು.
ಇದು ಮಾತ.
ಸಿದ್ಧರ ನುಡಿದಿದ್ದು ವಾಕ್ಯ ಹಿಂಗದ.
ಋಷಿ ಆಡಿದ ಮಾತ ಹುಷಿ ಹೋಗಿಲ್ಲ, ಗುರುವಿನ ಮಾತ ಗೂಂಟು ಜಡದಂಗ.
ಹೌದು.
ಆಧ್ಯಾತ್ಮ ವೇದಾಂತ ತತ್ವವನ್ನು ಅತ್ಯಂತ ಬೋಧಿಸಿದಿ ಸಿದ್ಧಶ್ರೀ ಗುರು ನನಗೆ ಯಾರು ಸರಿಸಾಟಿ ಇಲ್ಲ. ಮೊದಲಿಗೆ ಬುದ್ಧಿ ಕೊಟ್ಟು ಸಲುವ ಸದ್ಗುರು ಮದಗೊಂಡೇಶ್ವರ.
ಹೌದು ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಜಗದೊಡೆಯ
ಯಾರ್ಯಪ್ಪ ಅವರು?
ಸಿದ್ಧರ ಗುರು ಸೋಮಲಿಂಗನ ಪವಿತ್ರ ಪಾದಕ್ಕ ಕೋಟಿ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ವಂದನೆಯನ್ನ ಹೇಳಿ
ಕೈಲಾಸ ಗಮನದಲ್ಲಿ ಗುರುನಾಥನ ಸೇವೆಯನ್ನು ಗೈದು ಗುರುನಾಥಗ ಸಂಗಾಟ ಕರ್ಕೊಂಡು ಬಂದು ಮೂರೂರು ಮುಂಗಡಿ ಮೇಲೆ ಕಲ್ಲುಗದ್ದಿಗೆ ಮುಳ್ಳು ಮಾಡಿರ್ತಕ್ಕಂಥ ತ್ರಿಕಾಲಜ್ಞಾನಿ
ಹೌದ್. ಅವ್ರು ಯಾರ್ಯಪ್ಪ?
ಆರಾಧ್ಯ ಒಡೆಯ ತಂದೆನಾದಂತ ಸಾಧು ಅಂಶದ ಮುತ್ಯನ ಪಾವನ ಸನ್ನಿಧಾನಕ್ಕೆ ಅನಂತರಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ಹೇಳಿ
ಅಂಶದ ಮುತ್ಯನ ಮಾಯಾದ ಗುಡ್ಡದ ಮೇಲೆ ಮಾಯಾದ ಮಗನಾಗಿ ಬಂದು
ಅವ್ರು ಯಾರ್ಯಪ್ಪ?
ಗಂಗೆ ನಾಡದ ಗೌಡ ಆರೇ ನಾಡದ ಅರಸಂದು ಪ್ರಖ್ಯಾತಿ ಹೊಂದಿರತಕ್ಕಂತ ನನ್ನಪ್ಪ ಮಾಯಾದ ಮಗು ಮಾಧುಲಿಂಗನ ಪಾವನ ಸನ್ನಿಧಾನಕ್ಕೆ ಅನಂತನಂತ ಕೋಟಿ ಶಿರಸಾಷ್ಟಾಂಗ ವಂದನೆಯನ್ನ ಹೇಳಿ
ಹೌದ್. ಹೇಳಿ
ಅದೇ ರೀತಿಯಾಗಿ
ಮತ್ತಾರು?
ಹಗಲು 12 ವರ್ಷ, ಇರುಳು 12 ವರ್ಷ ಯಾವ ಹೊನ್ನಬೇವರ್ಗಿ ಗ್ರಾಮವನ್ನು ಬಿಟ್ಟು ಮಾಯಾದ ಗುಡ್ಡಕ್ಕೆ ಹೋಗಿ ಮುತ್ಯಾನ ಸೇವೆ ಮಾಡಿರ್ತಕ್ಕಂಥ ಆದಿಶಕ್ತಿ
ಮಾತೆ ಯಾರ್ಯಪ್ಪ ಅವರು?
ಜಗನ್ಮಾತ ಕೊಂತುಬಾಯಿ ಪಾದಕ್ಕ ಅನಂತನಂತ ಕೋಟಿ ದೀರ್ಘದಂಡವತ್ತ ವಂದನೆಯನ್ನ ಹೇಳಿ
ಹೇಳುತ್ತಾ
ಕೊಂತುಬಾಯಿ 12 ವರ್ಷ ಭಕ್ತಿ ಮಾಡಿದಳಂತ ತಿಳ್ಕೊಂಡು ಆ ಭಕ್ತಿಗೆ ಪ್ರತಿಫಲವಾಗಿ ಉರಿಗಣ್ಣ ಉರಿಮಾರಿ ದೇವರ
ಯಾರೇ? ಅವ್ರು ಯಾರ್ಯಪ್ಪ?
ಉಮದಿ ಗ್ರಾಮದ ಒಡೆಯ ನನ್ನ ಮಲಕಾರ ಸಿದ್ಧನ ಪಾದಕ್ಕ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ಹೇಳುತ್ತಾ
ಅದೇ ರೀತಿಯಾಗಿ
ಯಾರೇ?
ಯಾವ ಜಿಗಜೇವಣಿ ಗ್ರಾಮದೊಳಗ ಹಿಂಬಾಗಿ ನಿಲ್ಲಿಸಿರ್ತಕ್ಕಂಥ
ಆರಾಧ್ಯ ದೈವನಾಗಿರತಕ್ಕಂತ
ಈ ಸತ್ಯಸಂಗದ ಒಡೆಯ ಕಂಠಿ ಸಿದ್ಧನ ಪಾದಕ್ಕ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ಹೇಳುತ್ತಾ
ಹಾಗೂ ನಮ್ಮ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಅವ್ರು ಯಾರು?
ಅವ್ರು ಯಾರ್ಯಪ್ಪ?
ಸದ್ಗುರುನಾಥ ಕವಿ ತಿಲಕಮನಿ ಗಾನಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹಕ್ಕೆ ಸಮರ್ಥಗೊಳ್ತಕ್ಕಂಥ ಸದ್ಗುರುನಾಥ ಲಿಂಗೈಕ್ಯ ಪರಮ ಪೂಜ್ಯ ಅಪ್ಪ ಮದಗೊಂಡ ಮಹಾರಾಜರ ಪಾವನ ಸನ್ನಿಧಾನಕ್ಕ ಭಕ್ತಿಪೂರ್ವಕ ಅನಂತನಂತ ಕೋಟಿ ವಂದನೆಯನ್ನ ಹೇಳಿ
ಅವ್ರು ಯಾರೇ? ವಂದನೆಯನ್ನ ಹೇಳಿ
ಅದೇ ರೀತಿಯಾಗಿ ಯಾವ ಪುಣ್ಯ ಪಾವನ ಕ್ಷೇತ್ರ
ಯಾವ ಊರ್ಯಪ್ಪ?
ಗುಬ್ಬೇವಾಡ ಗ್ರಾಮದೊಳಗ
ಸುಕ್ಷೇತ್ರ ಇಂಡಿ ತಾಲೂಕು ಗುಬ್ಬೇವಾಡ ಗ್ರಾಮದೊಳಗ
ಇಲ್ಲಿ ಭಕ್ತರಿಗೆಲ್ಲ ತನ್ನ ಅಂಗೈದೊಳಗಿಟ್ಟುಕೊಂಡು.
ರಕ್ಷಣೆ ಮಾಡ್ತಕ್ಕಂತ ಒಡೆಯ
ಅವ್ರು ಯಾರಿಪ್ಪ?
ಯಾರು?
ಗಂಗಲಿಂಗ ಮುತ್ತನ ಪಾದಕ್ಕ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ,
ವಂದನೆಯನ್ನ ಹೇಳಿ
ಹಾಗೂ ಇವತ್ತಿನ ದಿವಸ ಈ ಸತ್ಯಸಂಗದ ಸೇವೆಯನ್ನು ಕೇಳಲು ಬಂದು ಕೂಡಿದಂತ ಎಲ್ಲ ನನ್ನ ಗುರು ಹಿರಿಯರಿಗೆ,
ಏನಾಗ್ಯದ? ಅಣ್ಣ ತಮ್ಮಂದಿರಿಗೂ,
ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ ಈ ಜಿಗಜೇವಣಿ ಸಂಘದ ವತಿಯಿಂದ ಒಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ,
ಹೌದು ಹೌದು.
ಅದೇ ರೀತಿಯಾಗಿ ಇವತ್ತಿನ ದಿವಸ
ಏನೈತ್ರಿಪ್ಪ? ಏನಾಗ್ಯದ?
ನಮ್ಮ ಜೊತೆಗೂಡಿ ಹಾಡ್ಲಕ್ ಬಂದಿರತಕ್ಕಂತ
ಹಿರಿ ಕಲಾವಂತರು,
ನಿಮಗಿಂತ ಸಣ್ಣವರಿದಾರ
ಹಿರಿಯರು, ಹಾ
ಇಲ್ಲ, ಅವರು ಬಹಳ ದಿನದವ್ರು ಎಲ್ಲ.
ನಿಮ್ಮ ಇದೇ ನಿಮ್ಮೂರಿನ
ಹೌದು
ಗುಬ್ಬ್ಯಾಡ ಗ್ರಾಮದ
ಗಂಗಲಿಂಗ ಮುತ್ತನ ಸಂಘಕ್ಕೂ ಒಮ್ಮೆ ಈ ಜಿಗಜೇವಣಿ ಸಂಘದ ವತಿಯಿಂದ ಶರಣು ಶರಣಾರ್ಥಿಯನ್ನ ಹೇಳಿ, ಪುಣ್ಯಾತ್ಮರೇ,
ಹೇಳಿ ಏನಾಗ್ಯದ?
ಮಹಾತ್ಮರು ಹೇಳ್ತಾರ,
ಹೆಂಗ ಹೇಳ್ತಾರಪ್ಪ?
ನಾವು ನೀವು ಮಾನವ ಜನ್ಮಕ್ಕೆ ಹುಟ್ಟಿ ಬರುವುದು ಬಹಳ ದುರ್ಲಭ ಅದು.
ಹುಟ್ಟಿ ಬರ್ಬೇಕ.
ಬಹಳ ದುರ್ಲಭ.
ಹುಟ್ಟಿ ಬರುವುದು ದುರ್ಲಭ ಅದ, ಖರೆ ಹುಟ್ಟಿ ಬಂದ್ರೆ ಬಹುಲಾಭ ಅದು.
ಹೌದು,
ಹೌದು
ಬಹಳ ದೊಡ್ಡ ಲಾಭ ಅದ.
ಲಕ್ಷ ಚೌರ್ಯಾಂಶಿ ಯವನಿತರಿಗೆ ನಾವು ನೀವು ಶ್ರೇಷ್ಠವಾದಂತ ಮಾನವ ಜನ್ಮಕ್ಕೆ ಬಂದಿದ್ದೀವಿ.
ಹೌದು ಹೌದು.
ಹುಟ್ಟಿದ್ದೊಮ್ಮೆ ಸಾಯ್ತದ, ಕಟ್ಟಿದ್ದೊಮ್ಮೆ ಬೀಳ್ತದ, ಕೂಡಿದ್ದೊಮ್ಮೆ ಅಗಲುತ್ತದ.
ಹೌದ್.
ಅದಕ್ಕೆ ಮಹಾತ್ಮ ಕಬೀರದಾಸರು ಹೇಳ್ಯಾರ, ಮನ್ ಮರೆ ಮಾಯಾ ಮರೆ ಮಂದಿರ್ ಮರೆ ಆಶಾ ಕಬೀರ್ ನೈ ಮರ್ಗಯ ಅಂತ ಹೇಳ.
ಏನ್ ಹೇಳ್ತಾರಪ್ಪ? ಹಾ ಹಾ. ಈ ಮನುಷ್ಯ ಜನ್ಮಕ್ಕೆ ಆಶೆ ಅನ್ನೋದು ಒಂದು ಐತಿ,
ಹುಟ್ಟುದು ಸತ್ತಾದ, ಕಟ್ಟುದು ಬಿದ್ದಾದ,
ಕೂಡದ್ದಾಗಲಿಲ್ಲ.
ಕೂಡುದು ಆಗಲೇ ಅದ.
ಆದ್ರೆ ಮನುಷ್ಯನಲ್ಲಿ ಇರ್ತಕ್ಕಂಥ
ಆಶಾ ಎಂದೆಂದು ಸತ್ತಿಲ್ಲ ಅಂತ ಹೇಳ್ತಾರೆ ನಾವು ಕಬೀರದಾಸರು.
ಹೌದು ಹೌದು, ಖರೆ ಮಾತ.
ಅದಕ್ಕಲ್ಲೇ ನಾವು ನೀವು ಹುಟ್ಟಿದ ಬಳಿಕ ಈ ಮಾನವ ಜನ್ಮಕ್ಕೆ ಬಂದಿದ್ದೇವಂದ್ರ ಹುಟ್ಟಿ ಈ ಮಾನವ ಜನ್ಮಕ್ಕೆ ಕೊನೆಯಾಗೋಕ್ಕಿಂತ ಮುಂಚೆ
ಏನಾಗ್ಬೇಕಾಗ್ಯದ? ಏನ್ ಮಾಡ್ಕೋಬೇಕು?
ಏನಾಗಬೇಕು?
ಶರಣರು, ಮಹಾತ್ಮರು, ಸಂತರು ಇಂಥವ್ರು ಸಂಘ ಮಾಡಿ ಭಜನ ಕೀರ್ತನ ಡೊಳ್ಳಿನ ಹಾಡಿ ಕೇಳಿ ಕೇಳಿ ಈ ಜನ್ಮ ಪವಿತ್ರ ಮಾಡ್ಕೋಬೇಕು.
ಹಾ ಹಾ
ಹೌದು
ಹಾ, ಈ ಜನ್ಮವನ್ನು ಸಫಲ ಮಾಡ್ಕೋಬೇಕಾಗ್ಯದ.
ಈ ಮಾನವ ಜನ್ಮ ಸಫಲ ಮಾಡ್ಕೋಬೇಕಾಗ್ಯದ.
ಹೌದ್.
ಯಾಕಂತ ಕೇಳಿದ್ರ,
ಯಾಕ್ರಿಪ್ಪ?
ಇವತ್ತು ನಿಮ್ಮ ಊರಾಗ ಇವತ್ತು ಗಂಗಲಿಂಗ ಮುತ್ಯನ ಜಾತ್ರೆ ಹಮ್ಮಿಕೊಂಡಿರಿ.
ಹಾ, ಈ ಗುಬ್ಬೇವಾಡ ಗ್ರಾಮದೊಳಗೆ ಗಂಗಲಿಂಗ ಮುತ್ತನ ಜಾತ್ರೆ ಹಮ್ಮಿಕೊಂಡಿದ್ದಾಗ್ಯದ.
ಹೌದು
ಗಂಗಲಿಂಗ ಮುತ್ಯವರು ಜನ್ಮೆತ್ತಿ ಬಂದ್ರು ಹುಟ್ಟ ಪವಾಡ ಪುರುಷರು.
ಹೌದು
ಹೌದು ಹೌದು.
ಈ ಭಾಗದೊಳಗೆ ಏಳ ಮಟ್ಟದ ಒಡಿಯ
ಹೌದು
ಯಾರೋ ಗಂಗಲಿಂಗ ಮುತ್ಯವರು.
ಗಂಗಲಿಂಗ ಮುತ್ಯನ ಏಳು ಮಟ್ಟ ಅದಾವು.
ಹೌದ್
ಹುಟ್ಟ ಪವಾಡ ಪುರುಷ ಗಂಗಲಿಂಗ ಮುತ್ಯ.
ಹೌದು
ಮಾನವನಿಗೆ ಮಾತಿನ ಪೆಟ್ಟ ಹೆಂಗ ಇರ್ಬೇಕಂತ ಕೇಳಿದ್ರು, ಒಂದು ಸಾಕ್ಷಿ ಅದ ಇಲ್ಲಿ.
ಹೌದು. ಹೆಂಗಿರ್ಬೇಕು? ಏನಪ್ಪ?
ಗಂಗಲಿಂಗ ಮುತ್ಯವ್ರದ್ದು ಒಂದು ತೇಜಿತ್ತು, ತೇಜಿ
ಏನಿತ್ತು? ತೇಜಿ.
ಕುದುರಿ.
ಹೌದ್
ಹೌದು.
ಆ ಕುದುರೆ ಹೆಸರು ಚಂಪಾ.
ಚಂಪಾ.
ನೋಡ್ರಿ, ಚಂಪಾ ಕುದುರೆ ಒಂದು ದಿವಸ ಏನಾಯ್ತತ್ತ, ತಿರುಗಾಡುತ್ತ ಮೈಕುತ್ತ ಹೋಯ್ತು. ಮುಂದ ಒಬ್ಬವನಿಗೆ ಸೇವಕ ಕರೆದ ಕರೆದ ಗಂಗಲಿಂಗ ಮುತ್ತವ್ರು ಹೇಳ್ತಾರ, ತಮ್ಮ ಹೋಗಿ ಕಿರಂದ ಆ ಕುದುರೆ ಹೊಳಸ್ಕೊಂಡು ಬಾರು ಅಂತ ಹೇಳಿದ್ರು.
ಏನಂತ ಹೇಳಿದ್ರಿಯಪ್ಪ? ಹಾ, ಹಂಗೆ ಮೈಕು ದೂರ ಹೋಗಂಗ್ ಕಾಣಿಸ್ತದ.
ಆ ಸಮಯದೊಳಗೆ ಒಬ್ಬ ಹೋಗಿ ಏನ್ ಮಾಡ್ದ, ಕುದುರೆ ಹೊಳ್ಳಸದ. ಇನ್ನ ಮುತ್ತೆಯವರು ಬಹಳ ದೂರದಾರ, ಅಲ್ಲಿ ತರ ನಡ್ಕೋತ ಹೋಗ್ಬಾರ್ದು ಅಂತೇಳಿ ಕುದುರೆ ಮೇಲೆ ಹತ್ತದತ್ತ.
ಹೌದು.
ಕುದುರೆ ಹಳಿಸಿ ಮ್ಯಾಲ ಕೂತ.
ನೋಡ್ರಿ, ನಾವು ನೀವು ಮಾನವ ಜನ್ಮಕ್ಕೆ ಹುಟ್ಟಿದೆವು, ನಮ್ಮ ಗುರುವಿನ ರಥದಾಗ ನಾವು ಕುಂದರಬಾರದು.
ಕುಂಡ್ರಬಾರ್ದು.
ಗುರು ಕುಂದ್ರು ಸಿಂಹಾಸನದ ಮೇಲೆ ನಾವು ಎಂದೂ ಕುಂದರಬಾರದು.
ಕುಂದ್ರಬಾರ್ದು.
ಅಲ್ಲಿ ಶಿರಣೆ ಏನ್ ಮಾಡ್ಬೇಕಾಗ್ತದ? ಮಣಸ್ಬೇಕು.
ಹೌದು ಹೌದು.
ನಮ್ಮ ಶಿರ ಬಗ್ಗಿಸಿಕಿರಿಂದ ಅಲ್ಲಿ ನಮಸ್ಕಾರ ಮಾಡಬೇಕು. ಆದ್ರೆ ಗಂಗಲಿಂಗ ಮುತ್ತನ ತೇಜಿ ಚಂಪಾಗ ಹೊಳ್ಳಿಸಿಕಿರಿಂದ ಆ ತೇಜಿ ಮೇಲೆ ಹತ್ತಿಕಿರಿಂದ ಬಂದ. ಅವಾಗ ಗಂಗಲಿಂಗ ಮುತ್ತೆ ಅಂದತ್ತ,
ಏನಂತ ಹೇಳಿದ್ರಿ?
ಏನಂದ?
ಇವತ್ತ ನನ್ನ ತೇಜಿ ಮೇಲೆ ನೀ ಹತ್ತಿದೆ ಅಂದ್ರೆ ಅಳಗಾಲಾಗಿ ಹೋಗ್ತೇಳಿ ಹೇಳಿಬಿಟ್ಟ.
ಗಂಗಲಿಂಗ ಮುತ್ಯ
ಖರೆ ತೇಜಿಗೆ ಹೇಳ್ತಾನ, ಚಂಪಿ ಅವ ಕುತ್ರ ಕುಂದ್ರಲ ಖರೆ, ನೀ ಅವನಿಗೆ ಕೊಡ್ಸ್ಕೊಂಡೆ ಅಂದ್ರೆ ಇವತ್ತು ನೀನು ನನಗೆ ಬೇಡ ಬಿಟ್ಟು ಬಿಟ್ಟಾನ.
ಏನತ್ತ? ಹೌದು ಹೌದು.
ಇದು ಮಾತ.
ಸಿದ್ಧರ ನುಡಿದಿದ್ದು ವಾಕ್ಯ ಹಿಂಗದ.
ಋಷಿ ಆಡಿದ ಮಾತ ಹುಷಿ ಹೋಗಿಲ್ಲ, ಗುರುವಿನ ಮಾತ ಗೂಂಟು ಜಡದಂಗ.
ಹೌದು.
ಹೌದು ಹೌದು ಹೌದು.
ಅದಕ್ಕೆ ಇಂತಿಂತ ಪವಾಡ ಪುರುಷರು ನಮ್ಮ ಪುಣ್ಯ ಭೂಮಿ ಮೇಲೆ ಭಾರತದೊಳಗೆ ಆಗಿ ಹೋಗ್ಯಾರ ಪುಣ್ಯಾತ್ಮರೇ.
ಅಂತ ಪುಣ್ಯಾತ್ಮರು ಇಲ್ಲಿ ನಡೆದಿರ್ತಕ್ಕಂಥ ಭೂಮಿ ಅದಿದು.
ಅವರು ನಡೆದಾಡತಕ್ಕಂತ ಭೂಮಿ ಅದು.
ಹೌದು.
ಇಲ್ಲಿ ಹೊತ್ತು ಹೊಂಡುತ್ತನ ನಾವು ನೀವು ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗಿದ್ರಪ್ಪ?
ಈ ಸತ್ಯಸಂಗದ ಸೇವಾ ಇಲ್ಲಿ ಜ್ಞಾನದ ರಾಶಿ ಮಾಡಬೇಕಾಗ್ಯದ.
ಹೌದು.
ಮಾಡ್ಬೇಕು.
ನಮ್ಮ ಸರಜೋಡಿ ಒಳ್ಳೆಯ ಕಲಾವಿದರ ಅದಾರ ಇವತ್ತು.